ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಮನಿ ಒಳಗೆ ಯಾರು ಬೇಕಾದರೂ ಈಸಿಯಾಗಿ ಮಾಡುವಂಥ ಒಂದು ಕೇಕ್ ನೋಡ್ರಿ. ಮನಿ ಒಳಗೆ ಈ ಸಲ ಹೊಸ ವರ್ಷಕ್ಕೆ ಕೇಕ್ ಮಾಡೋಣ ಅಂತ ಅನ್ಕೊಂಡಿದ್ರೆ, ಇಲ್ಲ ನಿಮ್ಗೆ ಹೇಳಿದ ಟೈಮ್ಗೆ ಸರಿಯಾಗಿ ಕೇಕ್ ಸಿಗಲಿಲ್ಲ ಅಂತಂದ್ರೆ ಆರಾಮಾಗಿ ಮನಿ ಒಳಗೆ ನೀವು ಹೊಸ ವರ್ಷಕ್ಕೆ ಕೇಕ್ ಮಾಡ್ಕೋಬಹುದು ನೋಡ್ರಿ. ಮತ್ತ್ಯಾಕೆ ತಡ ರೀ, ಹಂಗಾದ್ರೆ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೇವು ನೋಡ್ರಿ. ಅದಕ್ಕೆ ಒಂದು 3 ಎಗ್ ಹಾಕೊಂಡೇವ್ರಿ. ಈಗ ಇದನ್ನ ಸ್ವಲ್ಪ ಚಲೋ ತಂಗಿ ವಿಸ್ಕ್ ಮಾಡ್ಕೋಬೇಕಾಕೈತಿ ನೋಡ್ರಿ. ಜಾಸ್ತಿ ಏನಿಲ್ಲ, ಒಂದು 2ರಿಂದ 3 ನಿಮಿಷ ಆದರೂ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಅರ್ಧ ಕಪ್ ಸಕ್ಕರೆ ಹಾಕೊಳತ್ತೀವಿ ನೋಡ್ರಿ. ನೀವು ಎಲೆಕ್ಟ್ರಿಕ್ ಬೀಟರ್ ಯೂಸ್ ಮಾಡತ್ತಿದ್ರೆ ಹಿಂಗೆ ಸಕ್ಕರೆ ಹಾಕೋರಿ, ಇಲ್ಲ ಕೈಯಿಂದ ಮಿಕ್ಸ್ ಮಾಡ್ಕೊಳತ್ತೀರಿ ಫೋರ್ಕ್ಲೆ ಇಲ್ಲ ಸ್ಪೂನ್ಲೆ ಅಂತಂದ್ರೆ ಸಕ್ಕರೆ ಪುಡಿ ಹಾಕೋರಿ. ಇಲ್ಲಿ ನಾವು ಹಾಕಿರುವಂಥ ಸಕ್ಕರೆ ಒಂದು 110 ಗ್ರಾಮ್ ಐತೆ ನೋಡ್ರಿ. ಈಗ ಇನ್ನೊಂದು ಸಲ ಇದನ್ನು ಒಂದು 3ರಿಂದ 4 ನಿಮಿಷ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಎಗ್ ಸ್ವಲ್ಪ ಗಟ್ಟಿ ಅಂತ ಅನ್ಸ್ಬೇಕ್ರಿ ಮತ್ತು ಪ್ಲಫಿ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಹಿಂಗೆ ಎಗ್ ಮಿಕ್ಸ್ ಮಾಡ್ಕೊಳಕ ಎಲೆಕ್ಟ್ರಿಕ್ ಬೀಟರ್ ಯೂಸ್ ಮಾಡ್ಬೇಕಂತ ಏನೂ ಇಲ್ರಿ. ಒಂದು ಫೋರ್ಕ್ ಅಥವಾ ಸ್ಪೂನ್ ತೊಗೊಂಡು ಹಿಂಗೆ ಮಿಕ್ಸ್ ಮಾಡ್ಕೋಬೋದ್ರಿ. ಆದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತೈತಿ ಅಷ್ಟೇ ರೀ. ಹಿಂಗೆ ಇದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು 3ರಿಂದ 4 ಹನಿ ಅಷ್ಟು ಪೈನಾಪಲ್ ಎಸೆನ್ಸ್ ಹಾಕೊಂಡೀವಿ ನೋಡ್ರಿ. ಹಿಂಗೆ ಎಸೆನ್ಸ್ ಹಾಕೊಂಡ್ಮೇಲೆ ಒಂದು 2 ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗತ್ತೆ ರೀ. ಈಗ ನೋಡ್ರಿ, ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಅದಕ್ಕೆ ಒಂದು 220 ಗ್ರಾಮ್ ಮೈದಾ ಹಿಟ್ಟು ಹಾಕೊಂಡಿವಿ ನೋಡ್ರಿ. ಇದ್ರ ಜೊತೆಗಿನ ಆಗಲೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ರಿ ಎಗ್, ಅದನ್ನು ಹಾಕೊಳತ್ತೀವ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಒಂದು 3ರಿಂದ 4 ನಿಮಿಷ ಮಿಕ್ಸ್ ಮಾಡ್ಕೊಂಡಂಥ ಎಗ್ ಎಷ್ಟು ಪ್ಲಫಿಯಾಗಿ ರೆಡಿ ಆಗೈತಿ ಅಂತ. ಈಗ ನಾವಿಲ್ಲಿ ತೊಗೊಂಡಿರುವಂಥ ಬೌಲೊಳಗೆ ಚಲೋ ತಂಗೆ ಮಿಕ್ಸ್ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಒಂದು ದೊಡ್ಡ ಬೊಗಣಿ ಒಳಗೆ ಇದನ್ನೆಲ್ಲಾನು ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಕೇಕ್ ಬ್ಯಾಟರ್ ರೆಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ದೊಡ್ಡ ಇರುವಂತಹ ಬೌಲ್ ಇಲ್ಲಾಂದ್ರೆ ಬೊಗಣಿ ತಗೋರಿ. ಆಗ ಈ ಕೇಕ್ ಬ್ಯಾಟರ್ ರೆಡಿ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಆಗತ್ತೆ ನೋಡ್ರಿ. ಕೇಕ್ ಸ್ವಲ್ಪ ಕಲರ್ಫುಲ್ ಆಗಬೇಕ್ರಿ ನಮಗೆ, ಹಾಗಾಗಿ ಯೆಲ್ಲೋ ಫುಡ್ ಕಲರ್ ಹಾಕೊಂಡಿವಿ ನೋಡ್ರಿ. ನಿಮಗೆ ಇಷ್ಟ ಇದ್ರೆ ಫುಡ್ ಕಲರ್ನ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋರಿ. ಈಗ ಈ ಕೇಕ್ ಸ್ವಲ್ಪ ರುಚಿಯಾಗಿರಲಿ ಅನ್ನೋ ಕಾರಣಕ್ಕೆ ಒಂದು 2 ಚಿಟಿಕೆಯಷ್ಟು ಉಪ್ಪು ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತು 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಒಂದು 2 ನಿಮಿಷ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಇದು ವನ ವನ ಅಂತ ಅನ್ಸಾತೈತ್ರಿ. ಹಾಗಾಗಿ ನಾವಿಲ್ಲಿ 1 ಕಪ್ ಹಾಲು ಹಾಕೊಳತ್ತೀವಿ ನೋಡ್ರಿ. ಹಾಲು ಕಾಯಿಸಿ ಆರಿಸಿರುವಂಥ ಹಾಲು ನೋಡ್ರಿ. ಹಸಿರುವಂಥ ಬಿಸಿ ಬಿಸಿ ಹಾಲನ್ನು ಹಾಕೋಬೇಡ್ರಿ, ಮತ್ತು ಫ್ರಿಜ್ ಒಳಗೆ ಇಟ್ಕೊಂಡಂಥ ತಣ್ಣಗಿರುವಂಥ ಹಾಲನ್ನು ಹಾಕೋಬೇಡ್ರಿ. ನೀವು ಈ ಕೇಕ್ ಬ್ಯಾಟ್ರಿಗೆ ಹಾಕುವಂಥ ಹಾಲು ರೂಮ್ ಟೆಂಪ್ರೇಚರ್ ಒಳಗೆ ಇರ್ಬೇಕು ನೋಡ್ರಿ. ಈಗ ಹಿಂಗೆ ಹಾಲು ಹಾಕೊಂಡ ನಂತರ ಒಂದು 3ರಿಂದ 4 ನಿಮಿಷ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ನೀವು ಈ ಎಲೆಕ್ಟ್ರಿಕ್ ಬೀಟರ್ ಯೂಸ್ ಮಾಡಿ ಕೇಕ್ ಬ್ಯಾಟ್ರ್ ಏನರ ರೆಡಿ ಮಾಡ್ಕೊಳತ್ತಿದ್ರೆ ಮೊದಲಿಗೆ ಕಡಿಮೆ ನಂಬರ್ ಇಟ್ಕೊಂಡು ಮಿಕ್ಸ್ ಮಾಡ್ಕೊರಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಇದನ್ನು ನಂಬರ್ನ ಹೆಚ್ಚು ಮಾಡ್ಕೊತ ಹೋಗ್ರಿ. ಈಗ ನಾವಿಲ್ಲಿ ಒಂದು 3ರಿಂದ 4 ನಿಮಿಷ ಈ ಕೇಕ್ ಬ್ಯಾಟರ್ ಮಿಕ್ಸ್ ಮಾಡ್ಕೊಂಡಿವ್ರಿ. ಈ ಕೇಕ್ ಬ್ಯಾಟರ್ದ ಕನ್ಸಿಸ್ಟೆನ್ಸಿ ಹೆಂಗೆ ಇರ್ಬೇಕಪ್ಪ ಅಂತಂದ್ರೆ ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ. ಹಿಂಗೆ ಸ್ಪೂನ್ಲೆ ಎತ್ತಿದ್ರೆ ಕರೆಕ್ಟಾಗಿ ಹಿಂಗೆ ಬೀಳ್ಬೇಕು ನೋಡ್ರಿ. ನೋಡ್ರಿ, ಲಾಸ್ಟಿಗೆ ಒಂದು ಅರ್ಧ ಕಪ್ ನಾವಿಲ್ಲಿ ಎಣ್ಣೆ ಹಾಕೊಂಡಿವ್ರಿ. ಮನಿ ಒಳಗೆ ಅಡುಗೆಗೆ ಬಳಸುವಂಥ ಯಾವುದಾದ್ರೂ ಎಣ್ಣೆ ಹಾಕೋಬಹುದ್ರಿ. ಹಿಂಗೆ ಎಣ್ಣೆ ಹಾಕಿದ ಮೇಲೆ ಭಾಳ ಹೊತ್ತಿನ ತನಕ ಮಿಕ್ಸ್ ಮಾಡಬಾರ್ದ್ರಿ. ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗ್ತೈತೆ ನೋಡ್ರಿ. ಈಗ ನೋಡ್ರಿ, ಈ ಕೇಕ್ ಮಾಡಕ್ಕೆ ಬೇಕಾದಂಥ ಬ್ಯಾಟರ್ ಕರೆಕ್ಟಾಗಿ ರೆಡಿ ಆಗಿತ್ರಿ. ಕೇಕ್ ಬ್ಯಾಟ್ರ್ ಏನೋ ಆತು, ಈ ಕೇಕ್ನ ಎದ್ರಾಗ ಬೇಯಿಸ್ಕೊಳ್ಳೋದು, ಕೇಕ್ ಟಿನ್ ಇಲ್ಲ ಅಂತ ಯೋಚನೆ ಮಾಡಬೇಡ್ರಿ. ಮನಿ ಒಳಗೆ ಇರುವಂಥ ಯಾವುದಾದ್ರೂ ಅಲ್ಯೂಮಿನಿಯಮ್ದು ಅಥವಾ ಹಿಂಗೆ ಸ್ಟೀಲಿಂದು ಬೊಗೋನಿ ತಗೋರಿ. ಅದಕ್ಕೆ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೋರಿ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ರೆ ಬಟರ್ ಪೇಪರ್ನ ಹಾಕೋರಿ. ಅಕಸ್ಮಾತ್ ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತಂದ್ರೆ ಈ ಬೊಗೋನಿಗೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಡಸ್ಟಿಂಗ್ ಮಾಡ್ಕೋರಿ. ನೀವು ಮೈದಾ ಹಿಟ್ಟು ಹಾಕೊಂಡು ಡಸ್ಟಿಂಗ್ ಮಾಡ್ಕೊಂಡ್ರು ಅಷ್ಟೇ ರೀ, ಈ ಕೇಕ್ ಪರ್ಫೆಕ್ಟಾಗಿ ಬರುತ್ತೆ ನೋಡ್ರಿ. ಈಗ ಕೇಕ್ ಬೇಯ್ಸಾಕ ಬೇಕಾದಂತಹ ಕೇಕ್ ಟಿನ್ ರೆಡಿ ಆಯ್ತು ನೋಡ್ರಿ. ಹಿಂಗೆ ಬಟರ್ ಪೇಪರ್ ಹಾಕೊಂಡಿದ್ರೆ ಇನ್ನೂ ಸ್ವಲ್ಪ ಎಣ್ಣೆ ಹಚ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ನೀವು ಮೈದಾ ಹಿಟ್ಟು ಹಾಕೊಂಡು ಡಸ್ಟಿಂಗ್ ಮಾಡ್ಕೊಂಡಿದ್ರಪ್ಪ ಅಂತಂದ್ರೆ ಹಿಂಗೆ ಎಣ್ಣೆ ಹಾಕೊಳ್ಳುವಂಥ ಅವಶ್ಯಕತೆ ಏನಿಲ್ರಿ. ಈಗ ನೋಡ್ರಿ, ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಕೇಕ್ ಬ್ಯಾಟ್ರ್, ಅದನ್ನೆಲ್ಲನೂ ಹಿಂಗೆ ಹಾಕೊಳತ್ತೀವ್ರಿ. ಇವ ಇಲ್ಲಿ ನೋಡತ್ತಿರಲ್ರಿ, ಈ ಕೇಕ್ ಬ್ಯಾಟ್ರ್ ಎಷ್ಟು ಫ್ಲಫಿಯಾಗಿ ಎಷ್ಟು ಮಸ್ತ್ ಬಂದೈತಿ ಅಂತ. ಈ ಕೇಕ್ ಬ್ಯಾಟ್ರನ್ನ ನೀವು ಹಿಂಗೆ ಕರೆಕ್ಟಾಗಿ ರೆಡಿ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ 100% ಪರ್ಫೆಕ್ಟಾಗಿ ಕೇಕ್ ಬರುತ್ತೆ ನೋಡ್ರಿ. ಈಗ ನೋಡ್ರಿ, ಈ ಕೇಕ್ ಬೇಯಿಸ್ಕೊಳಕ್ಕೆ ನಾವು ಒಂದು ಬುಟ್ಟಿ ಇಟ್ಕೊಂಡಿವ್ರಿ. ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕಿ ಒಂದು ಪ್ಲೇಟ್ನ ಹಾಕೊಂಡಿವ್ರಿ. ಹಿಂಗೆ ಮ್ಯಾಲ ಒಂದು ಪರಾತ್ ಮುಚ್ಚಿ ಇದನ್ನು ಸ್ವಲ್ಪ ಒಂದು 10 ನಿಮಿಷ ಪ್ರೀ ಹೀಟ್ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗೆ ಒಂದು 10 ನಿಮಿಷ ಇದನ್ನು ಪ್ರೀ ಹೀಟ್ ಮಾಡ್ಕೊಂಡ್ಮೇಲೆ ಕೇಕ್ ಬ್ಯಾಟ್ರ್ ಹಾಕೊಂಡಿವಲ್ರಿ, ಆ ಬೊಗನಿನ ಇಟ್ಕೊಳತ್ತೀವ್ರಿ. ಈಗ ಇದ್ರ ಮೇಲೆ ಮತ್ತೆ ಪರಾತ್ನ ಮುಚ್ಚಿ ಒಂದು 40ರಿಂದ 45 ನಿಮಿಷ ಈ ಕೇಕ್ ಬೇಯಿಸ್ಕೊಳತ್ತೀವಿ ನೋಡ್ರಿ. ಈಗ ನೀವು ನೋಡ್ಬೋದ್ರಿ, ಇಲ್ಲಿ 45 ನಿಮಿಷ ಬೇಯಿಸ್ಕೊಂಡಿವ್ರಿ ಈ ಕೇಕ್. ಮತ್ತು ಕಂಪ್ಲೀಟಾಗಿ ತಣ್ಣಗಾಗೈತೆ ನೋಡ್ರಿ. ಈಗ ನೀವು ನೋಡ್ಬೋದ್ರಿ ಈ ಕೇಕ್ ಎಷ್ಟು ಸಾಫ್ಟ್ ಮತ್ತು ಫ್ಲಫಿ ಆಗೈತಿ ಅಂತ. ನಾವು ನಿಮ್ಗೆ ಹೇಳ್ಕೊಟ್ಟಿರುವಂಥ ವಿಧಾನನ ಫಾಲೋ ಮಾಡಿದ್ರಿಪ್ಪ ಅಂತಂದ್ರೆ ಇಷ್ಟು ಸಾಫ್ಟ್ ಮತ್ತು ಸ್ಪಾಂಜಿ ಆಗಿರುವಂತಹ ಕೇಕ್ನ ಯಾರು ಬೇಕಾದರೂ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ಈ ಕೇಕ್ ಡೆಕೋರೇಟ್ ಮಾಡ್ಕೊಳಕ ಒಂದು ಪ್ಲೇಟಿಗೆ ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಹಾಕೊಂಡಿವ್ರಿ. ನಾವು ರೆಡಿ ಮಾಡ್ಕೊಂಡಂತಹ ಕೇಕ್ ಒಳಗೆ 3 ಭಾಗ ಮಾಡ್ಕೊಂಡಿವಿ ನೋಡ್ರಿ. ಈಗ ಅದ್ರೊಳಗೆ ಒಂದು ಸ್ಲೈಸ್ ಇಟ್ಕೊಂಡಿವ್ರಿ. ಅದಕ್ಕೆ ಹಿಂಗೆ ಶುಗರ್ ಸಿರಪ್ ಹಾಕೊಳತ್ತೀವಿ ನೋಡ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಶುಗರ್ ಸಿರಪ್ ಹಾಕಿದ ತಕ್ಷಣ ಈ ಕೇಕ್ ಎಷ್ಟು ಚಲೋ ತಂಗಿ ಹೀರ್ಕೊಳತೈತಿ ಅಂತ. ಹಿಂಗೆ ನೀವು ಹಾಕುವಂಥ ಶುಗರ್ ಸಿರಪ್ ಕೇಕ್ ಕರೆಕ್ಟಾಗಿ ಹೀರ್ಕೊಳತೈತ್ವಿ ಅಂದಾಗ ಈ ಕೇಕ್ ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಅಕಸ್ಮಾತ್ ಈ ಕೇಕ್ ಗಟ್ಟಿ ಗಟ್ಟಿ ಆಗಿದ್ರೆ ಶುಗರ್ ಸಿರಪ್ನ ಹೀರ್ಕೊಳಂಗಿಲ್ರಿ. ಹಿಂಗೆ ಶುಗರ್ ಸಿರಪ್ ಹಾಕೊಳ್ಳುವಾಗ ಸಣ್ಣ ಸ್ಪೂನ್ಲೆ ಹಾಕೋಬೇಡ್ರಿ, ಆದಷ್ಟು ಒಂದು ದೊಡ್ಡ ಸ್ಪೂನ್ ತೊಗೊಂಡು ಹಾಕೋರಿ. ನೀವು ಎಷ್ಟು ಶುಗರ್ ಸಿರಪ್ ಹಾಕೋತಿರೋ ಅಷ್ಟು ಚಲೋ ತಂಗಿ ಈ ಕೇಕ್ ಬರುತ್ತೆ ನೋಡ್ರಿ. ಹಿಂಗೆ ಶುಗರ್ ಸಿರಪ್ ಹಾಕೊಂಡ್ಮೇಲೆ ಇದಕ್ಕೆ ವಿಪ್ಪಿಂಗ್ ಕ್ರೀಮ್ ಹಾಕೊಳತ್ತೀವಿ ನೋಡ್ರಿ. ಈಗ ವಿಪ್ಪಿಂಗ್ ಕ್ರೀಮ್ ಹಾಕೊಂಡ್ಮೇಲೆ ಇದನ್ನ ಚಲೋ ತಂಗಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಯಾವಾಗಲೂ ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ದೊಡ್ಡ ಚಾಕು ತೊಗೊಂಡು ಸ್ಪ್ರೆಡ್ ಮಾಡ್ಕೋರಿ.
ಹಿಂಗೆ ದೊಡ್ಡ ಚಾಕು ತೊಗೊಂಡ್ರೆ ಸ್ವಲ್ಪ ಜಲ್ದಿ ಸ್ಪ್ರೆಡ್ ಆಕೈತ್ರಿ. ಇದಾದ್ಮೇಲೆ ಇನ್ನೊಂದು ಲೇಯರ್ ಕೇಕ್ನ ಇಟ್ಕೊಂಡು ಅದಕ್ಕೂ ಅಷ್ಟೇ ರೀ ಶುಗರ್ ಸಿರಪ್ ಹಾಕೊಳತ್ತೀವಿ. ಹಿಂಗೆ ಶುಗರ್ ಸಿರಪ್ ಹಾಕ್ಕೊಂಡು ಇದಕ್ಕೂ ಅಷ್ಟೇ ರೀ ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಹಾಕ್ಕೊಂಡು ಚಲೋ ತಂಗಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಮತ್ತು ಇದ್ರ ಮೇಲೆ ಇನ್ನೊಂದು ಲೇಯರ್ ಕೇಕ್ನ ಇಟ್ಕೊಂಡು ಅದಕ್ಕೂ ಅಷ್ಟೇ ರೀ ಶುಗರ್ ಸಿರಪ್ ಹಾಕ್ಕೊಂಡು ಹಿಂಗೆ ಕ್ರೀಮ್ನ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಹಿಂಗೆ ಎಲ್ಲ ಕಡೆ ಕ್ರೀಮ್ನ ಹಚ್ಕೊಂಡಾದ್ಮೇಲೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಲೋ ತಂಗಿದಕ್ಕೆ ಫಿನಿಶಿಂಗ್ ಕೊಡೋಕೆ ಟ್ರೈ ಮಾಡಿರಿ. ನಾವು ವಿಪ್ ಮಾಡ್ಕೊಂಡಂಥ ಕ್ರೀಮ್ಗೆ ಸ್ವಲ್ಪ ಯೆಲ್ಲೋ ಕಲರ್ ಹಾಕಿ ಹಿಂಗೆ ಡೆಕೋರೇಟ್ ಮಾಡ್ಕೊಂಡಿವ್ರಿ. ಈ ಹೊಸ ವರ್ಷಕ್ಕೆ ನಿಮಗೆ ಬೇಕಾದ ಥರ ಈ ಕೇಕ್ಗೆ ಡೆಕೋರೇಟ್ ಮಾಡ್ಕೊಂಡು ಹೊಸ ವರ್ಷನ ಆಚರಿಸ್ರಿ. ಈ ಕೇಕ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ಕೇಕ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಚಿತವಾಗಿನ ನಾವು ನಿಮ್ಗೆ ವಿಶ್ ಮಾಡತ್ತೀವ್ರಿ. ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳ್ರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.